ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಅರಣ್ಯ ಪದವಿ ಪಡೆದು ಅರಣ್ಯ ಇಲಾಖೆಯಲ್ಲಿ ಉದ್ಯೋಗ ಸಿಗದೆ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ಇದೆ ಎಂಬುದನ್ನು ಸಿರ್ಸಿ ಅರಣ್ಯ ವಿದ್ಯಾಲಯದ ವಿದ್ಯಾರ್ಥಿಗಳು ಬೀದಿ ನಾಟಕದ ಮುಖೇನ ಪ್ರದರ್ಶನ ಮಾಡಿದರು. ಅರಣ್ಯ ಇಲಾಖೆಯ ಹುದ್ದೆಗಳಿಗೆ ಅರಣ್ಯ ಪದವಿಯನ್ನು ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಪರಿಗಣಿಸಬೇಕು ಎಂಬ ಬೇಡಿಕೆಯ ಹಿನ್ನೆಲೆಯಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದ ವಿದ್ಯಾರ್ಥಿಗಳು ನಗರದ ಬಸ್ ಸ್ಟ್ಯಾಂಡ್ ಸರ್ಕಲ್ ಬಳಿ ಬೀದಿ ನಾಟಕ ಪ್ರದರ್ಶಿಸಿ ಅಳಲು ತೋಡಿಕೊಂಡರು.
Justice! Future! Where is our future? Justice! Justice!
No man, you are rejected.
Madam, please.
ಅಣ್ಣ, ಅಣ್ಣ, ಏನಾಯ್ತಣ್ಣ? ಅಣ್ಣ, ಏನಾಯ್ತಣ್ಣ ನಿಂಗೆ? ಅಯ್ಯೋ, ಏನಾಯ್ತು? ಅಯ್ಯೋ ದೇವ್ರೇ, ಎದ್ದೇಳು. ಇದೇನ್ ಮಾಡ್ಕೊಂಡ್ಯೋ ಮಗನೇ? ಅಯ್ಯೋ ರೇ, ಅಯ್ಯೋ ದೇವ್ರೇ, ಎದ್ದೇಳು. ಓದ್ತೀನಿ ಓದ್ತೀನಿ ಅಂತ ಹೋಗಿ ಹೆಣ್ಮಕ್ಳು ಬಿದ್ದಿದ್ಯಲ್ಲ, ಎದ್ದೇಳು.
ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರವು ದಿನಬಳಕೆ ವಸ್ತುಗಳ ಮೇಲೆ ವಿಧಿಸಲಾಗಿದ್ದ ಜಿ ಎಸ್ ಟಿ ದರವನ್ನು ಭಾರೀ ಪ್ರಮಾಣದಲ್ಲಿ ಕಡಿತಗೊಳಿಸಿರುವುದರಿಂದ ಜನಸಾಮಾನ್ಯರ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳಲಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಿರಸಿಯ ಪೂಗ ಭವನದಲ್ಲಿ ಜಿಎಸ್ಟಿ ಉಳಿಕೆ ಉತ್ಸವ ವಿಚಾರದ ಸಂಕಿರಣದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ವಿಚಾರ ಸಂಕಿರಣದಲ್ಲಿ ಬಿಜೆಪಿಯ ಆರ್ಥಿಕ ಪ್ರಕೋಷ್ಠದ ಮಾಜಿ ರಾಜ್ಯ ಸಂಚಾಲಕರಾದ ಎಸ್ ವಿಶ್ವನಾಥ್ ಭಟ್ ಜಿಎಸ್ಟಿ ಉಳಿತಾಯದ ಬಗ್ಗೆ ಮಾಹಿತಿ ನೀಡಿದರು. ಸಭೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಮಾಜಿ ಅಧ್ಯಕ್ಷ ವೆಂಕಟೇಶ್ ನಾಯಕ್, ನಗರಸಭೆ ಅಧ್ಯಕ್ಷ ಶರ್ಮಿಳಾ ಮಾದನಗೆರೆ ಉಪಸ್ಥಿತರಿದ್ದರು.
ಇದರಿಂದ ಸ್ವದೇಶಿ ಉತ್ಪನ್ನಗಳಿಗೆ ಅನುಕೂಲ, ಸಣ್ಣ ಈಗ ಅದೆಲ್ಲ ಇದ್ದೇ ಇದೆ, ಗ್ರಾಹಕರಿಗಂತೂ ಅನುಕೂಲ. ಗ್ರಾಹಕರಲ್ಲೂ ನಾನು ಹೇಳೋದಕ್ಕೆ ಬಯಸ್ತೀನಿ, ಯಾರು ಬಡವರು ಮಧ್ಯಮ ವರ್ಗದವರಿಗೆ ಜಿ ಎಸ್ ಟಿಯಿಂದ ಆಗಿರೋ ಅನುಕೂಲವನ್ನು ನಾವು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನನಗೊಬ್ಬರು ಹೇಳ್ತಾ ಇದ್ರು, ಒಂದು ಮನೆಯಲ್ಲಿ ಐದು ಆರು ಜನ ಇದ್ರೆ ಒಂದು ವರ್ಷಕ್ಕೆ ಜಿ ಎಸ್ ಟಿ ಇಂದ ಜಿ ಎಸ್ ಟಿ ಈ ಬದಲಾವಣೆಯಿಂದ ಸುಮಾರು ಒಂದು ಲಕ್ಷ ರೂಪಾಯಿ ಉಳಿಬಹುದು ಅಂತ. ಕಾರ್ ತಗೊಂಡ್ರೆ ನೇರವಾಗಿ ಒಂದೂವರೆ ಲಕ್ಷ ಅಲ್ಲೇ ಉಳಿತದೆ, ಎರಡು ಲಕ್ಷ ಅಲ್ಲೇ ಉಳಿತದೆ ದೊಡ್ಡ ದೊಡ್ಡ ಕಾರ್ ಗಾಡಿ ತಗೊಂಡ್ರೆ. ಬೈಕ್ ತಗೊಂಡ್ರೆ ಹತ್ತು ಹದಿನೈದು ಇಪ್ಪತ್ತೈದು ಸಾವಿರ ತನಕ ಸಿಗ್ತದೆ. ನನಗೆ ಅದ್ರ ಜೊತೆಯಲ್ಲಿ ಸಾಮಾನ್ಯ ಜನಕ್ಕೆ ಜೀವರಕ್ಷಕ ಔಷಧಿಗಳಿಗೆ ಜೀರೋ ಪರ್ಸೆಂಟ್, ಎಲ್ಲ ಔಷಧಿಗಳ ದರ ಇವತ್ತು ಐದು ಪರ್ಸೆಂಟ್, ಹದಿನೆಂಟು ಇದ್ದಿದ್ದೆಲ್ಲ ಐದು ಪರ್ಸೆಂಟ್, ಹನ್ನೆರಡು ಇದ್ದಿದ್ದೆಲ್ಲ ಐದು ಪರ್ಸೆಂಟ್. ಈ ರೀತಿಯ ಪರಿವರ್ತನೆ ಸಾಮಾನ್ಯ ಜನಕ್ಕೆ ಇವತ್ತಿಗೆ ಬೇಕಾದಂತ ನಾನು ಎಲ್ಲ ಕಡೆ ರಸ್ತೆಯಲ್ಲಿ ಓಡಾಡ್ಕೊಂಡು ಕೇಳ್ತಾ ಇದ್ದೆ, ಈ ಸೋಪಿಗೆ ಎಷ್ಟು ಕಡಿಮೆ ಆಯ್ತು, ಈ ಪೇಸ್ಟಿಗೆ ಎಷ್ಟು ಕಡಿಮೆ ಆಯ್ತು ಅಂತ. ಈ ಪೇಸ್ಟಿಗೆ ಏಳು ರೂಪಾಯಿ ಕಡಿಮೆ ಆಗಿದೆ ಅಂತ ಹೇಳ್ತಾರೆ, ಈ ಸೋಪಿಗೆ ಎರಡೂವರೆ ರೂಪಾಯಿ ಕಡಿಮೆ ಆಯ್ತು ಅಂತ ಹೇಳ್ತಾರೆ. ಇಷ್ಟು ದರ ಇವತ್ತು ಪ್ರತಿ ಮನೆ ಮನೆಗೆ ಕಡಿಮೆ ಆಗ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಹಾಗಾಗಿ ಈ ದೀಪಾವಳಿ ಇದು ನಮ್ಮ ಜಿ ಎಸ್ ಟಿ ದರವನ್ನ ಇಳಿಸಿರುವಂತಹ ಇದು ಒಂದು ಉಳಿತಾಯದ ಸಂಭ್ರಮದ ಕಾಲ ಇದು. ಈ ಸಂಭ್ರಮದ ಕಾಲವನ್ನ ನಾವು ಅನೇಕ ಸಂಘ ಸಂಸ್ಥೆ ಪ್ರಮುಖರಿದ್ದೀರಿ, ನೀವು ಗ್ರಾಹಕರಿಗೂ ತಿಳಿಸಿ, ಜನತೆಗೂ ತಿಳಿಸಿ, ಸರ್ಕಾರ ಮಾಡಿರೋ ಒಳ್ಳೆ ಕೆಲಸವನ್ನು ಜನತೆಗೂ ತಿಳಿಸಿ, ಮತ್ತು ಹಳೆ ಸ್ಟಾಕ್ ಏನಿದೆ, ಯಾವ ರೇಟ್ ಕಡಿಮೆ ಆಗಿದೆ, ಅದನ್ನ ಎಷ್ಟು ಕಡಿಮೆ ಆಗುತ್ತೋ ಟ್ಯಾಕ್ಸ್ ವೇರಿಯೇಷನ್ ಅಲ್ಲಿ ಅಷ್ಟು ಕಡಿಮೆ ಮಾಡಿ ಗ್ರಾಹಕರಿಗೂ ಹಸ್ತಾಂತರಿಸಿ ಅದನ್ನ ಅನ್ನುವಂಥ ವಿನಂತಿಯನ್ನ ನಾನು ನಿಮ್ಮಲ್ಲಿ ಮಾಡಿಕೊಳ್ತೇನೆ. ನಾವು ಈಗಲೂ ಯಾವ್ದಾದ್ರು ರೀತಿ ತೊಂದರೆ ಕೊಡಕು ಇದೆ ಅಂತ ಆದ್ರೆ ಸಂಸದನಾಗಿ ನೀವು ನನ್ನ ಗಮನಕ್ಕೆ ತಗೊಂಬನ್ನಿ. ನಿಶ್ಚಿತವಾಗಿ ಕೇಂದ್ರ ಸರ್ಕಾರದಲ್ಲಿ ನಿರ್ಮಲಾ ಸೀತಾರಾಮನ್ ಅವರ ಜೊತೆಗೆ ಸಂಬಂಧಪಟ್ಟಂತವರು ಎಲ್ಲರ ಜೊತೆಗೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ D T H, Raj complex, opposite Bharat gas, Kumta road, Sirsi. Mobile number nine five nine one eight double seven zero double two.
ಸೂಕ್ತ ಚಿಕಿತ್ಸೆಯ ಜೊತೆಗೆ ಪೌಷ್ಟಿಕ ಆಹಾರದ ಸೇವನೆಯಿಂದ ಕ್ಷಯರೋಗಿಯನ್ನು ಬೇಗ ಗುಣಮುಖವಾಗುವಂತೆ ಮಾಡಬಹುದೆಂದು ತಾಲೂಕಾ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಮಧುಕರ್ ಪಾಟೀಲ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸಿರಸಿಯ ಭಾರತ ಸೇವಾದಳ ಸಭಾಂಗಣದಲ್ಲಿ ತಾಲೂಕಾ ಆರೋಗ್ಯಾಧಿಕಾರಿಗಳ ಕಚೇರಿ ಸಿಬ್ಬಂದಿಗಳಿಂದ ನಡೆದ ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಕ್ಷಯರೋಗ ಚಿಕಿತ್ಸಕ ಮೇಲ್ವಿಚಾರಕರಾದ ಉದಯ್ ಶಂಕರ್ ಭಂಡಾರಿ ಕಿಟ್ ವಿತರಿಸಿ ದಾನಿಗಳು ಹಾಗೂ ಆರೋಗ್ಯ ಶಿಕ್ಷಣಾಧಿಕಾರಿಗಳು ಶ್ರೀಮತಿ ಗೌರಿ ನಾಯ್ಕ್ ಸಾಲ್ಕಣಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಶಿಕ್ಷಣಾಧಿಕಾರಿ ಮಹಾಲಕ್ಷ್ಮಿ ನಾಯ್ಕ್, ಬನವಾಸಿ ಪ್ರಾಥಮಿಕ ಆರೋಗ್ಯದ ಕೇಂದ್ರದ ಪಿಎಚ್ಸಿಒ ಕಲಾವತಿ ನಾಯ್ಕ್ ಹಾಗೂ ಆರೋಗ್ಯ ಇಲಾಖೆಯ ಅಧಿಕಾರಿಗಳ ಕಚೇರಿಯ ಸಿಬ್ಬಂದಿಗಳಾದ ಪ್ರವೀಣ್ ಆಚಾರಿ, ಉದಯ್ ಶಂಕರ್ ಮುಂತಾದ ದಾನಿಗಳನ್ನು ಅಭಿನಂದಿಸಲಾಯಿತು. ಈ ಸಮಯದಲ್ಲಿ ಸಿರ್ಸಿ ತಾಲೂಕಿನ ಹದಿನೈದಕ್ಕೂ ಅಧಿಕ ಕ್ಷಯರೋಗಿಗಳಿಗೆ ಪೌಷ್ಟಿಕಾಂಶದ ಕಿಟ್ ವಿತರಿಸಲಾಯಿತು.
ಟಿ ಬಿ ಹೊಸ ಕಾರ್ಯಕ್ರಮ ಅಲ್ಲ, ಹೊಸ ಕಾಯಿಲೆನೂ ಅಲ್ಲ. ಎಷ್ಟೊಂದು ನೂರು ವರ್ಷ ಆಗಿರ್ಬೋದಾ ಟಿ ಬಿ ಕಾಯಿಲೆಗೆ? ಟಿ ಬಿ ಲೆಪ್ರಸಿ ತುಂಬಾ ಹಳೇದು. ಯಾಕಂದ್ರೆ ನಾವು ಉಸಿರಾಡ್ಬೇಕಾದ್ರೆ ಎಷ್ಟು ಎನರ್ಜಿ ಯೂಸ್ ಆಗುತ್ತೆ ಹೇಳಿ ಒಂದಿನಕ್ಕೆ? ಡೈಲಿ ಉಸಿರಾಡ್ಬೇಕಾದ್ರೆ ಎಷ್ಟು ಎನರ್ಜಿ ಬೇಕಾಗುತ್ತೆ? ಒಂದರಿಂದ ಎರಡು ಪರ್ಸೆಂಟ್ ಅಷ್ಟೇ ಬೇಕಾಗೋದು. ಒಂದರಿಂದ ಎರಡು ಪರ್ಸೆಂಟ್ ಬೇಡ, ಮೂರು ಪರ್ಸೆಂಟ್ ಅನ್ಕೊಳ್ಳಿ. ಮೂರು ಪರ್ಸೆಂಟ್ ಒಳಗಿಂದನೇ ಮೂರು ಪರ್ಸೆಂಟ್ ಅಷ್ಟು ಎನರ್ಜಿ ಅಷ್ಟೇ ನಾವು ಉಪಯೋಗಿಸೋದು. ಆದರೆ ಟಿ ಬಿ ಬಂದಿರೋರಿಗೆ ಅವ್ರದ್ದು ಲಂಗ್ಸ್ ಹಾಳಾಗಿರೋ ಉದ್ದೇಶದಿಂದ ಅವ್ರಿಗೆ ಎನರ್ಜಿ ಜಾಸ್ತಿ ಹೋಗೋ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.